ಕೂಡ ನಾನಿವತ್ತು ಬಂದಿರುವಂಥದ್ದು ಬೆಳ್ತಂಗಡಿ ತಾಲೂಕಿನ ನಾವೂರ ಗ್ರಾಮದ ಚಂದ್ರಹಾಸ್ ಅವರ ಮನೆಗೆ. ಬಂಧುಗಳೇ, ಕಳೆದ ಒಂದೆರಡು ದಿನಗಳ ಹಿಂದೆ ನಾವೆಲ್ಲರೂ ಕೂಡ ಈ ವಿಚಾರವನ್ನು ತಿಳ್ಕೊಂಡಿದ್ದೇವೆ. ಚಂದ್ರಹಾಸ ಅನ್ನುವಂತಹ ಒಬ್ಬ ಸಣ್ಣ ಪ್ರಾಯದ ಹುಡುಗ ಅಪಘಾತಕ್ಕೀಡಾಗಿ ಇವತ್ತು ನಮ್ಮೆಲ್ಲರನ್ನು ಕೂಡ ಅಗಲಿದ್ದಾನೆ. ಆದರೆ ಆ ಮನೆಯವರ ಪರಿಸ್ಥಿತಿ ತೀರಾ ಹದಗೆಟ್ಟಿದೆ. ದುಡಿಯುವುದಕ್ಕೆ ಸಾಧ್ಯವಿಲ್ಲದಂತಹ ತಂದೆ, ವಯಸ್ಸಾದಂತಹ ತಾಯಿ, ಮನೆಯ ಪರಿಸ್ಥಿತಿ, ದಿನದ ಒಪ್ಪತ್ತಿನ ಊಟಕ್ಕೂ ಕೂಡ ಕಷ್ಟಪಡುವಂತಹ ಮನೆಯವರು. ಆ ಕಷ್ಟವನ್ನ ನಾವೆಲ್ಲರೂ ಕೂಡ ಕಣ್ಣಾರೆ ನೋಡಿದ್ದೇವೆ. ಹಾಗಾಗಿ kabaddi ಯ ಜೊತೆಗೆ ಅವಿನಾಭಾವ ಸಂಬಂಧವನ್ನ ಹೊಂದಿದ್ದಂತಹ ಚಂದ್ರಹಾಸ್ ಇವತ್ತು ನಮ್ಮ ಜೊತೆ ಇಲ್ಲ. ಆ ಮನೆಯವರ ಕಷ್ಟವನ್ನ, ಅವರ ಕಣ್ಣೀರೊರೆಸುವ ಕೆಲಸವನ್ನ ನಾವೆಲ್ಲರೂ ಕೂಡ ಸೇರಿ ಮಾಡಬೇಕಾಗಿದೆ. ಮನೆಯ ಎಲ್ಲ ಜವಾಬ್ದಾರಿಗಳನ್ನ ಹೊತ್ತು ತನ್ನ ಜೀವನವನ್ನ ಸಾಗಿಸ್ತಿದ್ದಂತಹ ಒಬ್ಬ ಅದ್ಭುತ ಮುಗ್ಧ ಮನಸ್ಸಿನ ಹುಡುಗ ಇವತ್ತು ನಮ್ಮ ಜೊತೆಗಿಲ್ಲ. ಆ ಮನೆಯವರ ಕಣ್ಣೀರು, ತಾಯಿಯ ಕಣ್ಣೀರು ನಿಜಕ್ಕೂ ಕೂಡ ಬಹಳ ನೋವು ಕೊಡ್ತಾ ಇದೆ. ಹಾಗಾಗಿ ಈ ವಿಡಿಯೋವನ್ನು ನೋಡುತ್ತಿರುವಂತಹ ಎಲ್ಲ ವೀಕ್ಷಕರು, ಬಂಧುಗಳು, kabaddi ಯ ಪ್ರೇಮಿಗಳು, kabaddi ಯ ಆಟಗಾರರು, ನಿಮ್ಮ ಕೈಲಾದ ಸಹಾಯವನ್ನ ಈ ಕುಟುಂಬಕ್ಕೆ ನೀಡುವ ಮೂಲಕ ಕುಟುಂಬದ ಕಣ್ಣೀರೊರೆಸುವ ಕಾಯಕದಲ್ಲಿ ನಾವೆಲ್ಲರೂ ಕೂಡ ತೊಡಗಿಕೊಳ್ಳೋಣ. ಪ್ಲೀಸ್, ನಿಮ್ಮ ಸಹಾಯಕ್ಕಾಗಿ ನಮ್ಮ ಮನ ಬೇಡ್ತಾ ಇದೆ, ಚಂದ್ರಹಾಸನ ಮನೆ ಬೇಡ್ತಾ ಇದೆ. ದಯವಿಟ್ಟು ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಸಹಾಯ ಮಾಡಿ ಪ್ಲೀಸ್.
ಬಾಲೆ ಒಟ್ಟಿಗೆ ಬರ್ತಾಂಡು ಪೂರ ನಮಿತ್ತೆ ಎಂಕ್ಲೆಗ್ ದಾಲ ಇಜ್ಜಿ, ಎಂಕ್ಲೆಗ್ ಪರ್ಲೆ ಇಜ್ಜಿ. ಕೆಲಸ ಮತ್ತು ನನ್ನ ಸಾಲ ಗೊತ್ತು ಜಾಸ್ತಿ ನನ್ನ ಬಾವೆ ವ್ಯವಸ್ಥೆ.
ನನ್ನ ಮಂಜಲ್ ಭಯಂಕರ ಬೇಜಾರು.
ಕತ್ತಲೆ ಏಳು ಕತ್ತಲೆ ಮುಡುದು ಜೆಪ್ಪೆ ಅಕುಲು ಬೆಡ್ದೆಲ್ಲ ಒಟ್ಟಿಗೆ ಕೈ ತೂವೊಂದೇ ಇರ್ತದೆ. ಒಂದು 10 ಗಂಟೆ ಮುಟ್ಟಲ ಕೂತಿದ್ವಿ. ಹಾಗೆ ಕ್ರಿಕೆಟ್ kabaddi ಉಂಟ ಅದು ಮುಟ್ಟು ಬೆತ್ತ ಬುಡ್ಸಿ.
ಎಂಕಲ್ ಹತ್ತು ಬಾಲನಂಡ ಬಂಗಾರದ ಲೆಕ್ಕ ಎಂದು ಓದಿತ್ತಂಡ ನನ್ನ ಜನ ಕಣ್ಣನಿ ಕೊಡ್ತೆ. ಆಲನ್ ಅಮ್ಮೇಲನ ಕಣ್ಣನಿ ಕೊಡ್ನ ಆಯ್ನಿ ಖರ್ಚು ಮಂತು ಮದುವೆ ಮಾಡ್ತಾನೆ ಪೂರ ಆಲನ್ ಮಂತ್ ನಿಂತು ಕೊಡ್ತಾನೆ. ಮತ್ತೆ ಬೀಡಿ ಕಟ್ಟಿನ ದುಡ್ಡು ಮಾಡ್ತಿತ್ತು ನಂಚೆ ಅದು ಕೊರ್ರ ಅನ್ಕೊಂಡು ನಾನು.
ಅಪ್ಪ ಎಲ್ಲೆಲ್ಲಿತ್ತು?
ಅಪ್ಪ ಎಲ್ಲಿ ಇತ್ತೆ ಅವನನ್ನು ಮದುವೆ ಅಂತ ಪೂರ ಕೊರ್ನ ಆಯ್ನಿ.
ಮೊಳಗಾಲಿ.
ಒಂಜಿ ಬಂಗಾರ ಬಾಲೆ
ಅವಳ ದೇವೆರ್
ಉಂಡೇರೆ.
ಇಲ್ಲಡೆ ಒಂಜಿ ಆಧಾರ ಸ್ತಂಭ ಆಯಿ ಅಪ್ಪೆ ಎಂಕ್ಲ ಅಪ್ಪಗ ಬೇಲೆ ರಾಮಜಿ ಅಪ್ಪ ಇಲ್ಲಲ್ಲೇ ಇಪ್ಪುಲು ಅಡಿಗೆ ಆಗ್ತದೆ. ಅಮ್ಮ ಬೇಲೆ ಅಪ್ಪನ ಕೂಲಿ ಬೇಲೆಗೆ, ತೋಟದ ಬೇಲೆಗೆ ಹೋಗ್ತಾರೆ ಈ ಪ್ರಾಯ.
ಇತ್ತಿನ ಒಬ್ಬಳು ಚಿನ್ನ ಮಲ್ಪರೆ ಕೊಡೋದು.
ನಿಕ್ಲು ಬೇಲೊಡ್ಚಿ ಏನು ನಿಕ್ಲು ಇಲ್ಲಲ್ಲೇ ಪುಲೆ ಪಲ್ಪೇನೆ ಅಪ್ಪಡ ಅಮ್ಮಡ ಏನು ಕೊಡತ್ತು ಮಾಡುವೆ ಇನಿ ತಾನಗ ಆಯನೇಚಿ.
ಆಯನ ದೇರ್ಲಿ.
ಒರಿಯ ಒಂಜಿ ಪಾತ್ರ ಮಲ್ತಿನ ಎತ್ತಾವೆ ಒರಿಯ ಅನ್ಯಾಯ ಮಲ್ತಿನ ಏರು ಎಂಚಿನ ಕಷ್ಟ ಇತ್ತಲ್ಲ ಪಾರ್ದು ಹೋಗ್ಬೇಕು. ಎನ್ನ ಫ್ರೆಂಡ್ ನಗ್ಲಿ, ಎನ್ನ kabaddi ನಗ್ಲಿ, kabaddi ಬಂಡ ಜೀವನ ಎಲ್ಲ.
ಕೋಡೆ ಬೇಲೆ ಪೋನಾಗ ಏತ್ ಪೊರ್ತು ಪೋಯೆ ಇಲ್ಲಾರ್ದು?
ಒಂಜಿ 8 ಗಂಟೆ ಗೊತ್ತು.
ಫೋನ್ ಮಲ್ತಿತ್ತು ಇಲ್ಲ ಪೋನ ಪೋಯ್ ಬೊಕ್ಕ ನಿಕ್ಲೆಗ್ ಏರು ವಿಷಯ ಬನ್ನಿ?
ಅಕ್ಕ ಈ ಬರೋಚಿ ಇಲ್ಲ ಬಲ ನೇತೊಂದು ಬರ್ವೇರ. ಅಯ್ಯೋ, ಎನ್ನ ಜೀವ ಎನ್ನ ಗಟ್ಟಿ ಜನ ಎನ್ನ ಬಾಲೆ ಜನ ಬೋಲ್ಪು ಹೋಯಿನ ಬಾಲ 3 ಗಂಟೆ ಅದನ್ನು ಪುನಃ ದುಯಿನೇನು.
ಪುದರ್ ಲೆಪ್ಪು ಜನ ಲೆಪ್ಪು.
ಜಾಬರ್ನಾಗ ಬಂದೆ ಅಣ್ಣ ಈ ತಿನ್ನೋಡು ಅಪ್ಪಗಿಪ್ಪರು ಬೊಡ್ಚಮ್ಮ ಈರು ಕೊಣತ್ತು ಕೊರ್ಲೆ ಪೊಪ್ಪಾಗ ಬಂದೆ ಕೊಂಡ್ರ ವೈನ ಇಜ್ಜತನ್ನ ಎನ್ನ ಬಾಲೆ.
ಇದು ಚಂದ್ರಹಾಸನ ಮನೆಯ ಒಳಗಿನ ದೃಶ್ಯಗಳು. ಆತ ಗೆದ್ದಿರತಕ್ಕಂತಹ ಟ್ರೋಫಿಗಳನ್ನು ನೋಡ್ಬೋದು, ಗೆದ್ದಿರ್ತಕ್ಕಂಥ ಪದಕಗಳನ್ನು ನೋಡ್ಬೋದು. ಮನೆಯ ಪರಿಸ್ಥಿತಿಯನ್ನ ಒಮ್ಮೆ ನೋಡಿ, ಹೀಗಿದೆ ಮನೆ. ತನ್ನ ಕಷ್ಟಗಳೆಲ್ಲವನ್ನು ಕೂಡ ಮರೆತು ಸಹೋದರಿಯರ ಮದುವೆಯನ್ನ ಮಾಡಿಸಿದ್ದಂಥ ಚಂದ್ರಹಾಸ ಇವತ್ತು ನಮ್ಮೊಂದಿಗೆ ಇಲ್ಲ. ಆ ಮನೆಯವರ ದುಃಖವನ್ನ ಭರಿಸುವಂತ ಶಕ್ತಿ ನಮಗಿಲ್ಲ. ಆದರೂ ಕೂಡ ಮನಸ್ಸು ಆ ಮನೆಗೆ ಸಹಕಾರವನ್ನ ಬೇಡ್ತಾ ಇದೆ. ತಾವೆಲ್ಲರೂ ಕೂಡ ಮನೆಯವರಿಗೆ ಸಹಕಾರವನ್ನ ಕೊಡಿ. ಚಂದ್ರಹಾಸನ ಮನೆಯ ಕಷ್ಟವನ್ನ ನೀಗಿಸುವ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡುವ ಅಂತ ಹೇಳಿ ನಿಮ್ಮ ಹತ್ರ ವಿನಂತಿಯನ್ನ ಮಾಡ್ಕೊಳ್ತಿದ್ದೀನಿ. ಸ್ಕ್ಯಾನರ್ ಇದೆ, ಅಕೌಂಟ್ ನಂಬರ್ ಇದೆ. ನಿಮ್ಮಿಂದ ಸಾಧ್ಯ ಆದ ಮೊತ್ತವನ್ನ ಆ ಮನೆಯವರಿಗೆ ಕೊಡುವ ಮೂಲಕ ಸಹಕಾರ ಕೊಡಿ ದಯವಿಟ್ಟು. ಧನ್ಯವಾದಗಳು.
ಹೇಳಿದಾಗೆ ನಮ್ಮೂರಿನ ಒಂದು ಯುವ ಕ್ರೀಡಾಪಟು, ಯುವ ಪ್ರತಿಭೆ ನಿನ್ನೆಯ ದಿನದಲ್ಲಿ ಒಂದು ಅಚಾನಕ್ಕಾಗಿ ಬೈಕ್ ಮತ್ತು ಕಾರಿನ ನಡುವೆ ಅಪಘಾತ ಆಗಿ ಸಂಜೆಯ ವೇಳೆಗೆ ದೇರಳಕಟ್ಟೆ ಆಸ್ಪತ್ರೆಯಲ್ಲಿ ತನ್ನ ಜೀವನದ ಅಂತಿಮ ಯಾತ್ರೆಯನ್ನು ಮಾಡಿರುತ್ತಾರೆ. ನೆನಪುಗಳು ಈಗಾಗಲೇ ನನ್ನ ಕಣ್ಣ ಮುಂದೆ ಬರ್ತಾ ಉಂಟು. ಸ್ವಂತಕ್ಕೆ ಏನನ್ನು ನಮ್ಮಲ್ಲಿ ಕೇಳದೆ ಒಂದು ಯಾವಾಗಲೂ ಮಾತಾಡುವಾಗ ಗಣೇಶಣ್ಣ ಎಂಕಲೊಂಜಿ ರೋಡ್ ಒಂಜಿ ಮಲ್ತುಕೊರ್ಲೆ ಎಂದು ಅದೊಂದು ಬಿಟ್ಟರೆ ನಮ್ಮಲ್ಲಿ ಯಾವುದೇ ಇಷ್ಟು ಬಡತನದಲ್ಲಿ ಇದ್ದರೂ ಕೂಡ ನಮ್ಮಲ್ಲಿ ಯಾವುದೇ ಸಹಾಯ ಹಸ್ತವನ್ನು ಕೇಳದೆ ಅಂಥ ಒಳ್ಳೆಯ ಯುವಕನನ್ನು ಇವತ್ತು ನಾವು ಕಳ್ಕೊಂಡಿದ್ದೇವೆ. ನಿಮ್ಮಲ್ಲಿ ಸಹೃದಯ ಎಲ್ಲ ತಾಲೂಕಿನ, ಈ ಗ್ರಾಮದ, ಜಿಲ್ಲೆಯ ಕ್ರೀಡಾಭಿಮಾನಿಗಳಿಗೆ ಕಳಕಷ್ಟು ಸಹಕಾರವನ್ನು ನಾವೆಲ್ಲರೂ ಒಟ್ಟಿ ಸೇರಿ ಸಾವಿರಾರು ಕ್ರೀಡಾಪಟುಗಳು ಸೇರಿ ನಮ್ಮ ಈ ಮನೆಗೆ ಒಂದು ಆಧಾರ ಸ್ತಂಭವಾಗಿದ್ದ ಮನೆ ಹುಡುಗನನ್ನು ಕಳ್ಕೊಂಡ ದೃಷ್ಟಿಯಿಂದ ಸಹಾಯಹಸ್ತವನ್ನು ಮಾಡಬೇಕಾಗಿ ಈ ಗ್ರಾಮದ ಪರವಾಗಿ ತುಂಬು ಹೃದಯ, ಅದರೊಟ್ಟಿಗೆ ಈ ಮನೆಯವರ ಪರವಾಗಿ ತುಂಬು ಹೃದಯದ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಮನೆಯ ಸ್ಥಿತಿಗತಿಗಳು ಒಳಗಿನ ಭಾಗದಲ್ಲಿ ಹೇಗಿದೆ ಅನ್ನೋದನ್ನು ನಾವು ನೋಡಿದ್ದೇವೆ. ಇನ್ನೂ ಕೂಡ ಸಾರಣೆ ಆಗದ ಮನೆ, ಮನೆಯ ಪರಿಸ್ಥಿತಿ ಎದುರು ಭಾಗಕ್ಕೆ ಮಾತ್ರ ಕಂಡಾಗ ಹೀಗಿದ್ರೆ ಒಳಗೆ ಬಹಳ ತೀರಾ ಹದಗೆಟ್ಟಿದೆ. ಮನೆಯ ಏಕಾಂಗಿಯಾಗಿ ದುಡಿದು ಜೀವನವನ್ನು ಸಾಗಿಸ್ತಿದ್ದಂಥ ಆ ಇಡೀ ಕುಟುಂಬಕ್ಕೆ ಆಧಾರವಾಗಿದ್ದಂಥ ಚಂದ್ರಹಾಸ ಇಲ್ಲ ಅನ್ನುವಾಗ ಮನೆಯವರ ಕಣ್ಣೀರು ಬಹಳ ದೊಡ್ಡ ಮಟ್ಟದಲ್ಲಿ ಧರೆಗೆ ಇಳೀತಾ ಇದೆ. ಆ ಕಣ್ಣೀರನ್ನು ಒರೆಸುವಂತಹ ಕೆಲಸವನ್ನು ನಾವೆಲ್ಲರೂ ಕೂಡ kabaddi ಆಟಗಾರರಾಗಿರ್ಬೋದು ಅಥವಾ ವೀಕ್ಷಕರು, ನೀವು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಏನೆಲ್ಲ ಸಾಧ್ಯ ಇದೆ ಅಷ್ಟು ಮೊತ್ತವನ್ನು ಹಾಕಿ ಅವರಿಗೆ ಒಂದು ಸಹಾಯವನ್ನು ಕೊಡುವ, ಆ ಮುಖಾಂತರ ಅವನನ್ನೇ ನಂಬಿಕೊಂಡಿದ್ದಂತಹ ಒಂದು ಕುಟುಂಬಕ್ಕೆ ನಾವೆಲ್ಲರೂ ಕೂಡ ಒಂದು ಶಕ್ತಿ ಕೊಡುವ. ಹಿರಿಪ್ರಾಯ ಇಳಿ ವಯಸ್ಸಿನಲ್ಲಿರುವಂಥ ತಂದೆ ತಾಯಿಗಳು, ಅವರಿಗೆ ಇದು ಯಾವುದು ದಿಕ್ಕಿಲ್ಲ ಕೊಡುವ, ಚಂದ್ರಹಾಸ ಇಲ್ಲ ಅನ್ನುವಂಥ ಕೊರಗನ್ನ ಅವರ ಮನಸ್ಸಿನಿಂದ ದೂರ ಮಾಡಿ, kabaddi ಆಟಗಾರರು ಇನ್ನೂ ಕೂಡ ಅವರ ಜೊತೆಗಿದ್ದಾರೆ. kabaddi ಅಂದ್ರೆ ಪ್ರೀತಿ ಕೊಡ್ತಿದ್ದ ಹುಡುಗ ಇವತ್ತು ಕಬಡ್ಡಿಗಾಗಿ ತನ್ನ ಸಮಯವನ್ನು ಮೀಸಲಿಡ್ತಿದ್ದ ಹುಡುಗ ನಮ್ಮ ಜೊತೆ ಇಲ್ಲದಿದ್ದರೂ ಕೂಡ ಕಬಡ್ಡಿಯ ಪ್ರಪಂಚ ಅವನ ಜೊತೆಗೆ ನಿಂತು ಅವನನ್ನ ಬೆಳೆಸಿದೆ ಅನ್ನುವುದಕ್ಕೆ ನಾವೆಲ್ಲರೂ ಕೂಡ ಕಬಡ್ಡಿಯವರಾಗಿರ್ಬೋದು, ಯಾರೇ ಆಗಿ ಈ ವಿಡಿಯೋ ನೋಡ್ತಿರುವಂಥವರು ಆ ಮನೆಗೆ ಬೆಳಕಾಗಿರುವಂಥ ಚಂದ್ರಹಾಸನನ್ನ ಮತ್ತೆ ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಮಗ ಇಲ್ಲ ಅನ್ನುವಂಥ ಕೊರಗನ್ನ ಕೊಡದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕೈ ಸೇರಿಸಿ ಆ ಕುಟುಂಬವನ್ನ ಬೆಳಗಿಸೋಣ. ಬೆಳದಿಂಗಳಾಗಿ ಬಾಳಿನಲ್ಲಿ ಮಂದಹಾಸವನ್ನು ಬೀರಿದ್ದ ಚಂದ್ರಹಾಸನ ಅಗಲುವಿಕೆಯ ನೆನಪುಗಳು ಇವತ್ತು ನಮ್ಮೆಲ್ಲರನ್ನ ಕಾಡ್ತಾ ಇದೆ. ಕಳೆದ ದಿನ ನಾವೆಲ್ಲರೂ ಕೂಡ ಒಬ್ಬ ಅಮೂಲ್ಯವಾದಂಥ kabaddi ಆಟಗಾರನನ್ನ, ಒಬ್ಬ ಸ್ನೇಹಿತನನ್ನ ಕಳ್ಕೊಂಡಿದ್ದೇವೆ. ಆ ನೋವು ನಮ್ಮ ಮನಸ್ಸಿನ ಆಳದಲ್ಲಿದೆ. ಖಂಡಿತವಾಗ್ಲೂ ಕೂಡ ನೀವೆಲ್ಲರೂ ಕೂಡ ಈ ಒಂದು ಕುಟುಂಬಕ್ಕೆ ಸಹಾಯ ಮಾಡ್ತೀರಿ ಅನ್ನುವಂಥ ನಂಬಿಕೆ ನನಗಿದೆ. ದಯವಿಟ್ಟು ನಿಮ್ಮೆಲ್ಲರಲ್ಲೂ ಕೂಡ ಕೈ ಜೋಡಿಸಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಕುಟುಂಬದ ಹಿಂದೆ ನಿಂತು ನೀವೆಲ್ಲರೂ ಕೂಡ ಸಹಾಯ ಹಸ್ತವನ್ನ ಮಾಡಬೇಕು. ಈ ಕುಟುಂಬಕ್ಕೆ ನೀವೆಲ್ಲರೂ ಕೂಡ ಆಧಾರ ಆಗಬೇಕು. ನಿಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಸಹಾಯ ಮಾಡಿದರೆ ಆ ಕುಟುಂಬ ಒಂದು ರೀತಿಯಲ್ಲಿ ಖುಷಿ ಅನ್ನುವಂಥ ನಮ್ಮಿಂದ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಸಾಂತ್ವನವನ್ನಂತೂ ಖಂಡಿತ ಆ ಕುಟುಂಬಕ್ಕೆ ನೀಡ್ಬೋದು. ಖಂಡಿತ ಯಾರೂ ಕೂಡ ಸ್ಕಿಪ್ ಮಾಡದೆ ಈ ಒಂದು ಕುಟುಂಬಕ್ಕೆ ಸಹಾಯ ಮಾಡಿ ಅನ್ನುವಂಥದ್ದು ನಮ್ಮೆಲ್ಲರ ಕೋರಿಕೆ.
ಎಂಕ್ಲ ಗೊಬ್ಬೊಂದಿತ್ತಿನ ಇನಿತ್ತ ದಿನಟ್ ಇಜ್ಜಿ. ಕೋಡೊಂಜಿ ಕಾರ್ದ ಬೈಕ್ ಆಕ್ಸಿಡೆಂಟ್ ಒಂಜಿ ಆಯನ ಕಳೆವೊಂದ ಒಂಜಿ ಆ ಬೇಜಾರ್ಡ್ ಒಂಜಿ ಉಲ್ಲ, ಕೋಡೆ ಬೇಜಾರ್ಡ್ ಉಲ್ಲ. ಅಂಚಗೋಸ್ಕರ ಈ ನಮ್ಮ ಒಂಜಿ kabaddi ಪಂಡ ಮಸ್ತ್ ಒಂಜಿ ಪ್ರೀತಿ ಇತ್ತ್ಂಡ್ ಆಯಗ್. ಪಂಡ ಎಂಕುಲು ಲೆಪ್ಪುನಗ ಓಡೆ ಮ್ಯಾಚ್ ಇತ್ತ್ಂಡಲ ಒಂಜಿ ಬರೊಂದಿತ್ತೆ, ಟೈಮ್ ಕೊರೊಂದಿತ್ತೆ ಎಂಕ್ಲೆಗೋಸ್ಕರ. ಕೆಲವು ಮ್ಯಾಚ್ ಆಯನೊಟ್ಟು ಗೊಬ್ಬುದಿಪ್ಪು, ಕೆಲವು ಮ್ಯಾಚ್ ವಿನ್ ಆದಿಪ್ಪು. ಆಯಗ್ ಒಂಜಿ ಮಾತ್ರ kabaddi ಮಸ್ತ್ ಪ್ರೀತಿ ಇತ್ತ್ಂಡ್. ಐಕೋಸ್ಕರ ಅಕ್ಲ್ನ ಒಂಜಿ ಇಲ್ಲದ ಪರಿಸ್ಥಿತಿ ಒಂಜಿ ಆಯೆ ಒರಿಯೇ ನಿಭಾಯಿಸೊಂದಿತ್ತೆ. ಏತಾವಡ್ ಪೂರ ಒಂಜಿ ಸಂಘನೆ ಪೂರ ಮದ್ಮೆ ಅಂತ ಕೊರಿ ಪೂರ ಅಕ್ಲ್ನ ಇಲ್ಲದ ಜವಾಬ್ದಾರಿ ಪೂರ ಆಯೆನೆ ನಿಭಾಯಿಸೊಂದಿತ್ತೆ. ಅದಕ್ಕೋಸ್ಕರ ನಮ್ಮ ಕ್ರೀಡಾಪಟುಗಳು, ಕಬಡ್ಡಿದ ಕ್ರೀಡಾಪಟುಗಳು ಅಕ್ಲ್ನ ಇಲ್ಲಗೋಸ್ಕರ ಒಂಜಿ ಸಹಾಯ ಹಸ್ತವನ್ನು ಮನ್ಪೊಡು ಪಂಡ್ದ್ ಈ ಮುಖಾಂತರ.
ಸಹ ನಮ್ಮ ಒಂದು ಮುಗ್ಧ ಹುಡುಗ ನೋಡಿ, ಅವರು ಒಂದು ಜೀವನ ಒಂದು ಕಷ್ಟದಲ್ಲಿ ತೆಗಿತಿದ್ದಾರೆ, ನಡೆಸ್ತಿದ್ದಾರೆ. ನಾವು ಎಲ್ಲ ನಮ್ಮ ಎಲ್ಲ ಫ್ರೆಂಡ್ ಸರ್ಕಲೆಲ್ಲ ಸೇರಿ ಸ್ವಲ್ಪ ಸಹಾಯ ಮಾಡಿ ಅವರಿಗೆ ಒಂದು ಒಂದು ಜೀವನಕ್ಕೆ ಒಂದು ನೆರವಾಗಬೇಕಂತ ನಾವು ಈ ಮೂಲಕ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೇವೆ.